ಪಂಚಮಸಾಲಿ ಸಮಾಜವನ್ನು ಟು ಎ ಮೀಸಲಾತಿಗೆ ಒಳಪಡಿಸಬೇಕು ಎಂಬ ಹಲವಾರು ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ಸಮಾಜದ ಕೂಗು ಕೇಳಿಸದೇ ಇರುವ ಸರ್ಕಾರಕ್ಕೆ ಮುಟ್ಟುವಂತೆ ಪ್ರತಿಜ್ಞಾ ಕ್ರಾಂತಿಯ ಅಭಿಯಾನದ ಮೂಲಕ ಎಂಟನೇ ಹಂತದ ಹೋರಾಟವನ್ನು ಆರೋಗ್ಯರಿಯಿಂದ ಪ್ರಾರಂಭಿಸುವ ಸಂಕಲ್ಪ ಮಾಡಿದ್ದೇವೆ ಎಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಪಟ್ಟಣದ ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಪೂರ್ವಭಾವಿ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಶನಿವಾರ ಸೆಪ್ಟೆಂಬರ್ ಇಪ್ಪತ್ತರಂದು ಮಧ್ಯಾಹ್ನ ಒಂದು ಗಂಟೆಗೆ ಚನ್ನವೃಷಭೇಂದ್ರ ಲೀಲಾಮಠದ ಡಾಕ್ಟರ್ ಶಿವಾನಂದ ಭಾರತಿ ಸಭಾಭವನದಲ್ಲಿ ಪ್ರತಿಜ್ಞಾ ಕ್ರಾಂತಿಯ ಅಭಿಯಾನದ ಕಾರ್ಯಕ್ರಮ ಜರುಗಲಿದೆ. ಪಂಚಮಸಾಲಿ ಸಮಾಜದ ಬಾಂಧವರಲ್ಲಿ ಹೋರಾಟದ ಅಸ್ತಿಮತೆ ಮೂಡಿಸುವ ಮತ್ತು ಹೋರಾಟವನ್ನು ಜೀವಂತವಾಗಿರಿಸುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಯಾವುದೇ ಸರ್ಕಾರ ಬರಲಿ, ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ನಮ್ಮ ಹೋರಾಟ ಅಚಲ ಮತ್ತು ನಮ್ಮ ಉದ್ದೇಶ ಈಡುವರೆಗೆ ನಿಲ್ಲೋದಿಲ್ಲ ಎಂದು ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಗಳು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಫೈರ್ ಬ್ರ್ಯಾಂಡ್ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್, ಎಂಎಲ್ಸಿ ಈರಣ್ಣ ಕಡಾಡಿ, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ. ಆದ್ದರಿಂದ ಪಂಚಮಸಾಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿರಬೇಕೆಂದು ಹೇಳಿದರು. Shashidhar Kokatnur, R J thirty two Kannada news, Chikkodi.
ವಿಷಯ ಏನಂತಂದ್ರೆ, ನಮ್ಮ ರಾಯಬಾಗ್ ತಾಲೂಕಿನ ಅಥವಾ ಹಾರೂಗೇರಿ ಎಲ್ಲ ಮಾರ್ಕೆಟ್ಸ್ವರೆಗೂ ಗೊತ್ತಿರೋ ಹಾಗೆ ನಿಮ್ಮ ಸಮಕ್ಷಮದಲ್ಲಿಯೇ ಆರೋಗ್ಯದಲ್ಲಿ ಇಪ್ಪತ್ತನೇ ತಾರೀಕು ಸಮಾವೇಶ ಮಾಡಬೇಕಂತ ಒಂದು ನಿಗದಿಯಾಗಿರ್ತಕ್ಕಂಥ ದಿನಾಂಕ. ರಾಯಬಾಗ್ ತಾಲೂಕಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಕಳೆದ ಒಂದು ತಿಂಗಳ ಕಾಲ ಎಲ್ಲ ಗ್ರಾಮಗಳಲ್ಲಿ ಇಷ್ಟಲಿಂಗ ಪೂಜೆ ಮತ್ತು ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಾಗಿದೆ. ಈ ನಡುವೆ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನು ಕರ್ನಾಟಕದ ಯಾವ್ದಾದ್ರು ಭಾಗದಿಂದ ಶುರು ಮಾಡಬೇಕನ್ನುವಂತ ಅಪೇಕ್ಷೆಯು ನಾಡಿನ ಜನರಿಗಿತ್ತು, ಸಮಾಜ ಬಾಂಧವರಿಗಿತ್ತು. ಶ್ರಾವಣ ಮಾಸದಲ್ಲಿ ನಮ್ಮ ತಾಲೂಕಲ್ಲಿ ಗುರುಗಳು ಧಾರ್ಮಿಕ ಸಂಸ್ಕಾರವನ್ನು ತೋರುವಂತಹ ಕಾರ್ಯ ಮಾಡಿದ್ದಾರೆ. ಆ ಪವಿತ್ರವಾದಂತಹ ಮಾಸದಲ್ಲಿನೇ ಪ್ರತಿ ಹಳ್ಳಿಗೂ ಪ್ರವಾಸ ಮಾಡಿದ್ದಾರೆ. ಹಾಗಾಗಿ ಈ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನ ರಾಯಬಾಗ್ ತಾಲೂಕಿಂದ ಆರೋಗ್ಯದಿಂದ ಶುರು ಮಾಡಬೇಕೆನ್ನುವಂತ ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಇಪ್ಪತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ರಾಯಬಾಗ್ ತಾಲೂಕಿನ ಆರೋಗ್ಯದಲ್ಲಿ ಲಿಂಗಾಯತ ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಮತ್ತು ಲಿಂಗಾಯತ ಒಬಿಸಿ ಮೀಸಲಾತಿಗಾಗಿ ಈ ಭಾಗದರ್ತಕ್ಕಂಥ ಚತುರ್ಥರಿಗೂ ಟು ಎ ಮೀಸಲಾತಿ ಸಿಗಲಿ ಅನ್ನುವಂತ ಒಂದು ಭಾವನೆಯಿಂದ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಹಾರೂಗೇರಿ ಮಹಾನಗರದಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಸಮಾವೇಶಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ಅನ್ನುವಂಥ ಹೆಸರು ನೀಡಲಾಗಿದೆ. ಆ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಗೆ ನಾಡಿನ ವಿವಿಧ ಮೂಲೆಗಳಿಂದ ಸಮಾಜ ಬಾಂಧವರು ಆಗಮಿಸಬೇಕು. ಮುಖ್ಯವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಮ್ಮ ಜಿಲ್ಲೆಯ ಸಮಾಜ ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸುವ ಮೂಲಕವಾಗಿ ಯಶಸ್ವಿ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಈ ನಮ್ಮ ಕಮಿಟಿ ಪರವಾಗಿ ಇಚ್ಛೆ ಪಡ್ತೀನಿ.
ಈ ಒಂದು ಸಮಾವೇಶದ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರು ವಿಜಯಪುರ ಶಾಸಕರಾದ ಬಸವನಗೌಡ ಪಾಟೀಲ್ ಅವರು ನೆರವೇರಿಸಲಿದ್ದಾರೆ. ಆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಜಿಲ್ಲೆಯ ಪ್ರಭಾವಿ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಿರಿಯ ಸಹಕಾರಿ ಧುರೀಣರು ಮಾಜಿ ಸಚಿವರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಮಹೇಶ್ ಕುಮಟಳ್ಳಿ ಅವರು, ಶಶಿಕಾಂತ್ ನಾಯಕ್ ಅವರು ಮತ್ತು ಈ ಜಿಲ್ಲೆಯ ವಿಶ್ವನಾಥ್ ಪಾಟೀಲ್ ಅವರು, ಅನೇಕರು ಆ ಒಂದು ಈರಣ್ಣ ಕಡಾಡಿ, ಮುಖ್ಯವಾಗಿ ನಮ್ಮ ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಎಲ್ಲರೂ ಸಹ ಆ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಈಗಾಗಲೇ ಅವರು ಸಹ ಸಹಮತ ವ್ಯಕ್ತಪಡಿಸಿದ್ದಾರೆ. ಉದ್ದೇಶ ಏನಪ್ಪಾ ಅಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಪಂಚಮಸಾಲಿ ಮೀಸಲಾತಿ ಹೋರಾಟ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ, ಒಂದು ಸೆಕೆಂಡ್ ವ್ಯರ್ಥ ಮಾಡಲಾರ್ದೇ ನಿರಂತರ ಹೋರಾಟ ಮಾಡಲಾಗಿದೆ. ಹಾಗಾಗಿ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಮೊದಲನೇ ಹಂತದ ಹೋರಾಟ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಎರಡನೇ ಹಂತದ ಹೋರಾಟ, ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಡಿಸೆಂಬರ್ ಮೂರನೇ ಹಂತದ ಹೋರಾಟ, ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಾಲ್ಕನೇ ಹಂತದ ಹೋರಾಟ ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡಿದ್ವಿ. ಆ ಪಾದಯಾತ್ರೆ ಕರ್ನಾಟಕದ ಪಂಚಮಸಾಲಿಯನ್ನು ಬಡಿದೆಬ್ಬಿಸುವಂತ ಹೋರಾಟವಾಯಿತು. ಇಡೀ ಪ್ರಪಂಚಕ್ಕೆ ಪಂಚಮಸಾಲಿಗಳನ್ನ ಪ್ರಥಮ ಬಾರಿಗೆ ಪರಿಚಯಿಸುವಂತ ಬಹಳ ದೊಡ್ಡ ಸಮಾವೇಶವಾಯಿತು. ಐದನೇ ಹಂತದ ಹೋರಾಟವನ್ನು ಸಹ ನಾವೆಲ್ಲ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಆರನೇ ಹಂತದ ಹೋರಾಟವನ್ನ ನಿಪ್ಪಾಣಿಯಿಂದ ಶುರು ಮಾಡಿದ್ವಿ. ಏಳನೇ ಹಂತದ ಹೋರಾಟವನ್ನ ವಕೀಲರ ಸಮಾವೇಶ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಈಗ ಎಂಟನೇ ಹಂತದ ಹೋರಾಟವನ್ನ ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಆರೋಗ್ಯದಿಂದ ಶುರು ಮಾಡಲಾಗ್ತದೆ. ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ಏನು ಪ್ರಮಾಣ ಮಾಡಿ ನಾವೇನು ಹೋರಾಟ ಮಾಡಿದ್ವಿ, ಮೀಸಲಾತಿ ಆದೇಶ ಪತ್ರ ನಮ್ಮ ಕೈಗೆ ಸಿಗೋವರೆಗೂ ಹೋರಾಟ ಅಂತ ಹೇಳಿ ಪ್ರಮಾಣ ಮಾಡಿದ್ವಿ. ಆ ಪ್ರಕಾರ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು. ಯಾವ ಸರ್ಕಾರ ಮೀಸಲಾತಿ ಕೊಡ್ಲಿ ಬಿಡ್ಲಿ, ಒತ್ತಡ ಮತ್ತು ಹಕ್ಕೊತ್ತಾಯವನ್ನು ಬಿಡೋದು ಬೇಡ. ಮುಂದೆ ಭಗವಂತ ಕೊಟ್ಟೇ ಕೊಡ್ತಾನೆ. ಈಗಾಗಲೇ ನಮಗೆ ಹಿಂದಿನ ಸರ್ಕಾರದಲ್ಲಿ ಟೂ ಡಿ ಮೀಸಲಾತಿ ಘೋಷಣೆಯಾಗಿತ್ತು, ಆದರೆ ಕಾರಣಾಂತರಗಳಿಂದ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೂ ಒತ್ತಡ ಹಾಕಿದ್ವಿ. ಕಳೆದ ಸುವರ್ಣ ವಿಧಾನಸೌಧದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಲಕ್ಷಾಂತರ ಜನ ಸೇರಿದಾಗ ನಮ್ಮ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ಆಯಿತು. ಇದೆಲ್ಲ ಕಹಿ ಘಟನೆಗಳಿಗೂ ಸಹ ಹೋರಾಟ ಬಿಡಬಾರ್ದು. ಹೋರಾಟ ಉಳಿಸುವಂತ, ಹೋರಾಟವನ್ನು ಬೆಳೆಸುವಂತ ಹಕ್ಕನ್ನು ಪಡೆಯಲಿಕ್ಕೋಸ್ಕರವಾಗಿ ಮತ್ತೆ ಹೋರಾಟವನ್ನು ಶುರು ಮಾಡಲಾಗ್ತದೆ. ಹಾಗಾಗಿ ನಮ್ಮ ಜಿಲ್ಲೆಯ ಜನತೆ, ನಾಡಿನ ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳು ತಾವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರೋಗ್ಯ ಕ್ರಾಸ್ನಿಂದ ಒಂದು ಬೃಹತ್ ಮೆರವಣಿಗೆ ನಡೆಯುತ್ತೆ. ಅದಾದ ನಂತರ ಹನ್ನೆರಡು ಗಂಟೆಗೆ ಸರಿಯಾಗಿ ನಮ್ಮ ಋಷಭೇಂದ್ರ ಲೀಲಾಮಠದಲ್ಲಿ, ಚನ್ನ ಋಷಭೇಂದ್ರ ಲೀಲಾಮಠದಲ್ಲಿ ಬೃಹತ್ ಪ್ರಮಾಣದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ನಡೀತಾ ಇದೆ. ಹಾಗಾಗಿ ಮಾಧ್ಯಮದವರು ಈ ಒಂದು ವರದಿಯನ್ನು ರಾಜ್ಯ ಮಟ್ಟದ ವರದಿಯನ್ನಾಗಿ ಮತ್ತೆ ಹೋರಾಟ ಶುರುವಾಗಿರುವ ಸಂದೇಶ ಕೊಡುವಂತಹ ಸಂದರ್ಭ, ಜಾತಿ ಗಣತಿ ಅನ್ನುವಂಥ ಈ ವಿಪುಲ ಸಂದರ್ಭದಲ್ಲಿ ಈ ಸಮಾಜ ಹೋರಾಟಕ್ಕೆ ಅಣಿಯಾಗಿರುವ ಸಂದೇಶವನ್ನ ಕೊಡುವಂತ ಪ್ರಯತ್ನ ತಾವು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರೂ ಮನವಿ ಮಾಡ್ಕೊಳ್ತಾ, ಈ ಒಂದು ಹೋರಾಟ ಸಮಾವೇಶದ ಯಶಸ್ವಿಗೋಸ್ಕರವಾಗಿ ನಮ್ಮ ಅನೇಕ ಸಮಿತಿಗಳನ್ನು ಮಾಡಲಾಗಿದೆ.
ಇಲ್ಲಿ ಸ್ವಾಗತ ಸಮಿತಿ ಹಿರಿಯರು ಮತ್ತು ಪುರಸಭೆಯನ್ನು ಒಳಗೊಂಡ ಸ್ವಾಗತ ಸಮಿತಿಯನ್ನ ಖಜಾಂಚಿ ಯನ್ನಾಗಿ ನಮ್ಮ Hanumantha Shetty ಅವರನ್ನ, ಕಾರ್ಯದರ್ಶಿಯಾಗಿ ನಮ್ಮ ಮುರುಗಪ್ಪ
Okay. ಹ್ಮ್. ಇಲ್ಲ ಇಲ್ಲ.
ತಕ್ಕಣ್ಣವರನ್ನ ಮಾಡಿ ಮತ್ತು ಇಡೀ ಪಟ್ಟಣ ಪ್ರದೇಶವನ್ನು ಮಾಡಲಾಗಿದೆ. ಜೊತೆಯಲ್ಲಿ ವಿವಿಧ ಸಮಿತಿಗಳು ಮಾಡಲಾಗಿದೆ. ಬೈಕ್ ರ್ಯಾಲಿ ಮತ್ತು ಪ್ರಸಾದ ವಿತರಣಾ ಸಮಿತಿ, ಸ್ವಚ್ಛತೆ ಸಮಿತಿ ಅಂತ ಮಾಡಲಾಗಿದೆ. ಎಲ್ಲರೂ ಸಹ ಸಕ್ರಿಯವಾಗಿ ದುಡಿತಾರೆ. ಹಾಗಾಗಿ ಸಮಾಜ ಬಾಂಧವರು ನೀವೆಲ್ಲರೂ ಸಮಕ್ಕೆ ಸರಿಯಾಗಿ ಇದು ನಿಮ್ಮ ತಾಲೂಕಿನ ಗೌರವ, ನಿಮ್ಮ ತಾಲೂಕಿನಿಂದ ಹೋರಾಟ ಶುರುವಾದ್ರಿಂದ ಅದರ ಒಂದು ಯಶಸ್ಸನ್ನು ಕಾಣುವಂತ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿ ಇನ್ನ ಕರ್ನಾಟಕದ ಇನ್ನೂರ ನಲವತ್ತು ತಾಲೂಕಿನ ಜನರಿಗೂ, ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಜನರಿಗೂ ಆರೋಗ್ಯರಿಯ ಹೋರಾಟ ಒಂದು ಮಾದರಿ ಹೋರಾಟ ಆಗುವಾಗೆ, ಸರ್ಕಾರದ ಮನಸ್ಸನ್ನು ಪರಿವರ್ತನೆ ಮಾಡುವ ಹಾಗೆ ಹೋರಾಟಕ್ಕೆ ತಾವು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ಈ ಒಂದು ಮಾಧ್ಯಮ ಗೋಷ್ಠಿ ಮೂಲಕ ಒಂದು ಮನವಿ ಮಾಡ್ತೀವಿ. ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ಅದೇ ಮಟ್ಟದಲ್ಲಿ ದಾಸೋಹ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲ ಬಂದು ಭಾಗವಹಿಸಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡಿಕೊಂಡು, ಆ, ಬೆಳಗ್ಗೆ ಹನ್ನೊಂದು ಗಂಟೆ ನಡೆಯುವಂತಹ ಆ ಒಂದು ಮೆರವಣಿಗೆಯಲ್ಲಿ ಸಮಾಜದ ತಾಯಿಯಂದ್ರು ಆರೋಗ್ಯ ಮಹಿಳಾ ಕದಿರ ವೇದಿಕೆ ಬಳಗದವರು ತಲೆ ಮೇಲೆ ರೊಟ್ಟಿ ಹಿಡ್ಕೊಂಡು ಭಾಗವಹಿಸ್ತಾರೆ. ಯುವಕರು ಬೈಕ್ಗಳ ಮುಖಾಂತರ ಭಾಗವಹಿಸ್ತಾರೆ. ಇಂಥ ಅರ್ಥಪೂರ್ಣ ಸಮಾವೇಶಕ್ಕೆ ತಾವೆಲ್ಲ ಸಾಕ್ಷಿ ಆಗಬೇಕು ಅಂತ ಹೇಳಿ ಮತ್ತೊಮ್ಮೆ ಮಾಧ್ಯಮ ಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು ಎರಡು ಮಾತು. ಜೈ ಲಿಂಗಾಯತ್.